ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ವೃಷಭ ರಾಶಿ ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮ ಬಂದೇ ಬಿಡ್ತು. ನೀವು ಕಾಯ್ತಾ ಇದ್ದ ಅದೃಷ್ಟದ ಮಹಾ ಸುವರ್ಣ ಯೋಗದ ಸಮಯ, ಅಂದ್ರೆ ಒಳ್ಳೆ ಅದೃಷ್ಟದ ಸುವರ್ಣ ಸಮಯ ಅನ್ನೋದು ಆರಂಭ ಆಯಿತು ನಿಮಗೆ. ಅದು ಹೇಗೆ ಅನ್ನುವಂಥ ವಿಚಾರ ತಿಳಿಸ್ತೀನಿ. ಈ ತಿಂಗಳಲ್ಲಿ ಒಟ್ಟು ಐದು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. ಏನ್ ನಿಮಗೆ ಫಲಾನುಫಲಗಳನ್ನ ಕೊಡ್ತಾರೆ, ನಿಮ್ಗೆ ಯಾವ ರೀತಿ ಅದೃಷ್ಟದ ಮಹಾ ಸುವರ್ಣ ಯೋಗ ಅನ್ನೋದು ಆರಂಭ ಆಗುತ್ತೆ, ಈ ಎಲ್ಲ ವಿಚಾರವನ್ನ ನಾನೀಗ ನಿಮ್ ಜೊತೆಗೆ ತಿಳಿಸ್ತಾ ಹೋಗ್ತೀನಿ. ವೃಷಭ ರಾಶಿ ಜಾತಕರು ಕೃತಿಕಾ ನಕ್ಷತ್ರ, ರೋಹಿಣಿ, ಮೃಗಶಿರ ನಕ್ಷತ್ರ ಆಗಿದ್ರೆ ನೀವೆಲ್ಲ ವೃಷಭ ರಾಶಿ ಜಾತಕರು. ವಿಡಿಯೋನ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ನೋಡೋದನ್ನ ಮರಿಬೇಡಿ. ನೋಡಿ, ಅದು ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಧನುರ್ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ನಿಮ್ಮ ರಾಶ್ಯಾಧಿಪತಿ ವೃಷಭ ರಾಶಿ ಮತ್ತು ತುಲಾ ರಾಶಿಯ ಅಧಿಪತಿ ಮಿತ್ರ ಕ್ಷೇತ್ರ ಮಕರ ರಾಶಿಗೆ ಶುಕ್ರ ರಾಶಿ ಪರಿವರ್ತನೆ ಆಗೋದ್ರಿಂದ, ಅಂದ್ರೆ ಒಂಬತ್ತನೇ ಮನೆ ಅಂದಾಗ ಅದು ಭಾಗ್ಯಸ್ಥಾನ ಅಂತ ಕರಿತೀವಿ. ಅಲ್ಲಿ ನಿಮಗೆ ಗುಡ್ ನಾಲೆಜ್, ಸ್ಪಿರಿಚುವಲ್ ಜರ್ನಿ, ಒಂಬತ್ತನೇ ಮನೆ ಅಂದ್ರೆ ಆಧ್ಯಾತ್ಮಿಕ ಅನ್ನೋದನ್ನ ಸೂಚಿಸುತ್ತೆ. ಹಾಗಾದ್ರೆ ನಿಮಗೆ ಭಾಗ್ಯ ಯಾರಿಂದ ಭಾಗ್ಯ ಪ್ರಾಪ್ತಿಯಾಗುತ್ತೆ? ಗುರುಗಳಿಂದ, ನಿಮ್ಮ ತಂದೆಯಿಂದ, ದೊಡ್ಡವರಿಂದ, ಅಥವಾ ದೇವಿಯ ಆರಾಧಕರಿಗೆ ದೇವಿಯ ಸಾಕ್ಷಾತ್ಕಾರ ಕೂಡ ಆಗ್ಬೋದು. ಅಷ್ಟು ನೀವು ಭಕ್ತಿ ಮಾಡಿದ್ರೆ, ಎಲ್ಲರಿಗೂ ಅಲ್ಲ, ಲಕ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಯಾರಿಂದ ಲಕ್ ಸ್ಟಾರ್ಟ್ ಆಗುತ್ತೆ? ಸ್ತ್ರೀಯಿಂದ ನಿಮಗೆ ಲಕ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹೈಯರ್ ಲರ್ನಿಂಗ್ಸ್, ಯಾರ್ಯಾರು ವಿದ್ಯಾರ್ಥಿಗಳು ತುಂಬಾ ಹೈಯರ್ ಎಜುಕೇಶನ್ ಮಾಡ್ತಾ ಇದ್ದೀರಿ, ಪಿ ಜಿ ಡಿಪ್ಲೊಮೊ ಅಥವಾ ಪೋಸ್ಟ್ ಗ್ರಾಜ್ಯುಯೇಷನ್ ಅಥವಾ ಅಮೇರಿಕಾದಲ್ಲೋ ಬೇರೆ ಬೇರೆ ದೇಶದಲ್ಲಿ ಎಂ ಎಸ್ ಮಾಡ್ತಾ ಇರ್ಬೋದು, ಆ ಥರ ಒಳ್ಳೊಳ್ಳೆ ಹೈ ಎಜುಕೇಶನ್ ಮಾಡೋರಿಗೆ ಫಿಲಾಸಫಿ ಓದ್ತಾ ಇರ್ಬೋದು, ರಿಲಿಜಿಯನ್ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರುವಂಥವ್ರಿಗೆ, ಮತ್ತೆ ಪುರೋಹಿತರುಗಳಿಗೆ ಒಳ್ಳೆ ಸಮಯ. ಮತ್ತೆ ಶುಕ್ರ ಒಂಬತ್ತನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೀವು ಟ್ರಾವೆಲ್ ಮಾಡ್ಬೋದು. ದೇಶ ವಿದೇಶಗಳಲ್ಲಿ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್, ಗಾರ್ಮೆಂಟ್ ಇಂಡಸ್ಟ್ರಿಗಳಲ್ಲಿ ಎಕ್ಸ್ಪೋರ್ಟ್ ಮಾಡೋರಿಗೆ ಒಳ್ಳೆ ಲಾಭ ಆಗುತ್ತೆ. ದೇವಸ್ಥಾನಗಳನ್ನ ನಡೆಸುವಂಥವರು ಅಥವಾ ಮಠಗಳನ್ನ ನಡೆಸುವಂಥವರು, ಆಶ್ರಮಗಳನ್ನ ನಡೆಸುವಂಥವ್ರಿಗೂ ಕೂಡ ಬಹಳ ಒಳ್ಳೆ ಸಮಯ. ಚಾರಿಟಿ, ದಾನ ಧರ್ಮಗಳನ್ನ ಮಾಡುವಂತಹ ಮನಸ್ಥಿತಿ ನಿಮಗೆ ಉದ್ಭವ ಆಗುತ್ತೆ. ಉತ್ತಮವಾದ ಆರೋಗ್ಯ ನಿಮಗೆ ವೃಷಭ ರಾಶಿಯವರಿಗೆ ಹನ್ನೊಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಉತ್ತಮ ಆರೋಗ್ಯ, ಹೊಸ ಉಡುಪು, ಹೊಸ ಹೊಸ ಬಟ್ಟೆಗಳಿದ್ರು ಕೆಲವರು ಹಾಕೊಳ್ಳಲ್ಲ, ಹಾಕೊಳ್ಳುವ ಯೋಗ, ಜ್ಯುವೆಲರಿ, ಆ ಚಿನ್ನ ಬೆಳ್ಳಿ ಮತ್ತೆ ಎಲ್ಲಾ ರೀತಿಯ ಡೆವಲಪ್ಮೆಂಟ್, ಆಧ್ಯಾತ್ಮಿಕ ಆಕ್ಟಿವಿಟಿಗಳಲ್ಲಿ ತುಂಬಾ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳುವಂಥದ್ದು, ನಿಮಗೆ ಒಳ್ಳೆಯ ಸಮಯ ಅನ್ನೋದು ಆರಂಭ ಆಯಿತು. ಅದಕ್ಕೋಸ್ಕರ ನಾನು ಹೇಳಿದ್ದು ಅದೃಷ್ಟದ ಮಹಾ ಸುವರ್ಣ ಯೋಗದ ಸಮಯ ಅನ್ನೋದು ನಿಮಗೆ ಆರಂಭ ಆಯಿತು. ನಿಮಗೆ ವಿದೇಶಕ್ಕೆ ಹೋಗ್ಬೇಕು ಅಂತ ತುಂಬಾ ಪ್ರಯತ್ನ ಮಾಡ್ತಿದ್ರೆ ಕಂಪನಿಯಿಂದ ವಿದೇಶಕ್ಕೆ ಕಳಿಸ್ಬೋದು. ಅದಕ್ಕೆ ವಿದೇಶಕ್ಕೆ ಹೋಗುವಂತಹ ಅಥವಾ ವಿದೇಶದಿಂದ ಇಂಡಿಯಾಗೆ ಬರೋದು ಅಥವಾ ವರ್ಲ್ಡ್ ಟೂರ್ ಮಾಡುವಂಥದ್ದು, ಬೇರೆ ಬೇರೆ ದೇಶಗಳ ಸಂಚಾರ ಮಾಡುವ ಯೋಗ ನಿಮಗೆ ಆರಂಭ ಆಯಿತು. ಸಂತೋಷ ಅನ್ನೋದು ಹಾಲು ಹೆಂಗ್ ಉಕ್ಕುತ್ತೋ ಮನೆಯಲ್ಲಿ ಕಾಫಿ ಕಾಯಿಸ್ಬೇಕಾದ್ರೆ ಅಥವಾ ಮನೆಗೆ ಹೊಸ ಮನೆಗೆ ಹೋಗ್ಬೇಕಾದ್ರೆ, ಹಾಗೆ ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ಉಕ್ಕುತ್ತೆ ವೃಷಭ ರಾಶಿ ಜಾತಕರಿಗೆ. ಹಾಗಾದ್ರೆ ಒಂದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ನಿಮಗೆ ಮಿತ್ರಗ್ರಹ, ದ್ವಿತೀಯಾಧಿಪತಿ ಮತ್ತು ಪಂಚಮಾಧಿಪತಿಯಾಗಿ ಒಂಬತ್ತನೇ ಮನೆಯಲ್ಲಿ ಬುಧ ಸಂಚಾರ ಆಗೋದು ಶುಭ ಫಲಗಳನ್ನ ಕೊಡಲ್ಲ. ಶುಕ್ರ ಮಹಾದಶೆ ನಡೀತಿದ್ದು ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಬುಧ ಏನಾದರೂ ಸೂಕ್ಷ್ಮ ಭುಕ್ತಿ ಅಂತರ್ಭುಕ್ತಿ ಅಥವಾ ಬುಧ ಮಹಾದಶೆ ನಡೀತಾ ಇರೋರು ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಯಾರ್ಯಾರಿಗೆ ಒಳ್ಳೇದಾಗುತ್ತೆ ಅಂದಾಗ ಫ್ಯಾನ್ಸಿ ಸ್ಟೋರ್ಸ್ ನಡ್ಸೋರ್ಗೆ ಧನಲಾಭ, ಪ್ರೊಫೆಷನಲಿ ಡ್ಯಾನ್ಸ್ ನ ಪ್ರೊಫೆಷನ್ ಮಾಡ್ಕೊಂಡಿರ್ತೀರಾ, ಫಿಲಮ್ ಅಲ್ಲಿ ಆಕ್ಟ್ ಮಾಡೋದು ಅಥವಾ ಇನ್ಸ್ಟಾಗ್ರಾಮ್ ಟೆಲಿಗ್ರಾಮ್ಗಳಲ್ಲಿ ಮ್ಯೂಸಿಕ್ ಆಕ್ಟಿಂಗ್ ಇದೆಲ್ಲದರಲ್ಲೂ ಧನಲಾಭ ಆಗುತ್ತೆ. ಫೈನಾನ್ಷಿಯಲ್ ಬಿಸ್ನೆಸ್ ಅಲ್ಲಿ ಧನಲಾಭ ಆಗುತ್ತೆ. ಸಿಂಗಿಂಗ್ ಹಾಡುಗಳನ್ನ ಸಂಗೀತ ಕ್ಷೇತ್ರದಲ್ಲೂ ಕೂಡ ತುಂಬಾ ಅಭಿವೃದ್ಧಿ ಆಗುತ್ತೆ. ಜ್ಯುವೆಲರಿ ಶಾಪ್ಗಳಲ್ಲೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ. ಜ್ಯುವೆಲರಿ ಸ್ಟಾಕ್ಗಳನ್ನ ಕೂಡ ನೀವು ಖರೀದಿ ಮಾಡಕ್ಕೆ ಒಳ್ಳೆ ಸಮಯ. ಮದ್ಯ ವ್ಯಾಪಾರಸ್ಥರಿಗೂ ಕೂಡ ಧನಲಾಭ. ಇದು ವಿವಾಹ ಸಮಯ ಕೂಡ ನೋಡಿ. ವೃಷಭ ರಾಶಿಯವರಿಗೆ ವಿವಾಹ ಸಮಯ ಕೂಡ ಆರಂಭ ಆಯಿತು. ಗುರುಬಲ ಇಲ್ಲ ಅಂದ್ರೆ ಏನಂತೆ, ಶುಕ್ರ ಬಲ ಆರಂಭ. ಅದರಿಂದ ವಿವಾಹ ಆಗ್ಬೇಕಾದ್ರೆ ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹಗಳು ಗುರು ಅಥವಾ ಶುಕ್ರನಾದ್ರೂ ಶುಭ ಫಲಗಳನ್ನ ಕೊಡ್ಬೇಕು. ಶುಕ್ರ ಶುಭ ಫಲ ಕೊಡೋದ್ರಿಂದ ವಿವಾಹ ಭಾಗ್ಯ ಉಂಟಾಗುತ್ತೆ. ಅದಕ್ಕೆ ವಿವಾಹಕ್ಕಿಂತ ಮೊದಲು ನೀವೇನ್ ಮಾಡ್ಬೇಕು, ನಿಮ್ಮ ಜಾತಕಗಳನ್ನ ತೋರಿಸ್ಬೇಕು. ಏನಾದ್ರೂ ದೋಷಗಳಿದ್ರೆ ಪರಿಹಾರಗಳನ್ನ ನೀವು ಮಾಡ್ಕೋಬೇಕಾಗತ್ತೆ. ಯಾವ್ದಾದ್ರು ಒಳ್ಳೆ ಆಪರ್ಚುನಿಟಿ ಬಂದಾಗ ಇಬ್ಬರ ಜಾತಕಗಳನ್ನ ತೋರಿಸಿ ಏನಾದ್ರೂ ದೋಷಗಳಿದ್ರೆ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಮನೆ ಮನೆಗಳಲ್ಲಿ ಪತಿ ಪತ್ನಿಯಲ್ಲಿ ಜಗಳ ಕಲಹಗಳಿರೋರು ಇಬ್ಬರು ಜಾತಕವನ್ನು ತೋರಿಸ್ಬೇಕಾಗತ್ತೆ. ಬ್ಯೂಟಿ ಪ್ರಾಡಕ್ಟ್ ಅಥವಾ ಬ್ಯೂಟಿ ನಡೆಸುವಂತವ್ರು, ಸಲೂನ್ ನಡೆಸುವಂತವ್ರಿಗೆಲ್ಲ ಒಳ್ಳೆ ಧನಲಾಭ ಆಗುತ್ತೆ. ಏನಾದ್ರು ಥಿಯೇಟರ್ಗಳನ್ನ ನೀವು ನಡೆಸ್ತಾ ಇದ್ರೆ, ಸಿನಿಮಾ ಹಾಲ್ಗಳನ್ನ ಇಟ್ಟಿದ್ರೆ, ಲವ್ ಸ್ಟೋರಿ ಸಂಬಂಧಪಟ್ಟಂತ ಸಿನಿಮಾಗಳು, ಆಕ್ಷನ್ ಫಿಲಮ್ಗಳಿಗಿಂತ ಸಿನಿಮಾ ನೀವು ಲವ್ ಸ್ಟೋರಿಯನ್ನ ನಿಮ್ಮ ಇದರಲ್ಲಿ ನೀವು ನೀವು ಬಿಟ್ಟಾಗ ನಿಮ್ಮ ಥಿಯೇಟರ್ಗಳಲ್ಲಿ ಒಳ್ಳೆ ಧನಲಾಭ ಆಗುವ ಸಾಧ್ಯತೆ. ಅದೃಷ್ಟದ ಮಹಾಸುವರ್ಣ ಅನ್ನೋದು ಸಮಯ ಅನ್ನೋದು ಆರಂಭ ಆಗುತ್ತೆ. ಯಾರಿಗೆ ಏನ್ ತೊಂದರೆ ಆಗುತ್ತೆ? ಬುಧ ದಶೆ ಇರೋರ್ಗೆ ಬುಧ ನೆಗೆಟಿವ್ ಎಫೆಕ್ಟ್ ಕೊಟ್ಬಿಡ್ತಾನೆ. ಸ್ಕಿನ್ ಪ್ರಾಬ್ಲಮ್ ಆಗ್ಬೋದು, ಕೆಲವರು ಆಧ್ಯಾತ್ಮಿಕದಲ್ಲಿ ನೀವು ಮುಂದುವರಿಬೇಕು, ಅದನ್ನು ಬಿಟ್ಟು ಅಪಮಾನಗಳು ಮಾಡಿದಾಗ ಗುರು ಶಾಪ, ಧರ್ಮಗಳ ಶಾಪ ಒಳಗಾಗ್ಬೇಕಾಗತ್ತೆ. ನಿಮ್ಮ ಪೂರ್ವಜರು ಅನ್ ಮಾಡ್ತಾ ಇರುವಂತಹ ಏನೇನಿದೆಯಾ ಆಧ್ಯಾತ್ಮಿಕ, ಅದನ್ನ ನೀವು ಗೌರವ ಕೊಡದೆ ಇರುವಂಥದ್ದು, ನಿಮ್ಮ ಸ್ಕ್ರಿಪ್ಚರ್ಸ್ನ ಗೌರವ ಕೊಡದೆ ಇದ್ದಾಗ ನಿಮಗೆ ಶಾಪಗಳಾಗ್ಬೋದು. ಬಹಳ ಎಚ್ಚರ. ತುಂಬಾ ಜನ ನಿಮ್ಮ ಹತ್ರ ಸಹಾಯ ಪಡಿತಾರೆ, ಆಮೇಲೆ ನಿಮಗೆ ತೊಂದರೆಗಳು ಮಾಡುವ ಸಾಧ್ಯತೆಗಳು ಕೂಡ ಇರುತ್ತೆ. ನೀವು ಟ್ರಾವೆಲ್ ಮಾಡ್ತೀರಾ, ಆದ್ರೆ ಗುರಿ ಇಲ್ಲದ ಪ್ರಯಾಣ ಅಥವಾ ಜೊತೆಗಾರರಿಲ್ಲದೆ ನಿಮ್ಮ ಪ್ರಯಾಣ ಬೇಸರ ತಂದು ಕೊಡಬಹುದು. ಎಚ್ಚರ, ಪ್ರಯಾಣಗಳಲ್ಲಿ ಎಚ್ಚರ. ನಿಮ್ಮ ಹತ್ರನೇ ಎಲ್ಲ ಸಹಾಯ ತಗೊಂಡು ನಿಮಗೆ ಮೋಸ ಮಾಡಿದಾಗ ಬೇಜಾರಾಗುತ್ತೆ ವೃಷಭ ರಾಶಿಯವರಿಗೆ. ಸೂರ್ಯ ನೋಡಿ ಎಷ್ಟನೇ ತಾರೀಕು? ಹದಿಮೂರನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮಗೆ ಹತ್ತನೇ ಮನೆ ಕುಂಭರಾಶಿಗೆ ರಾಶಿ ಪರಿವರ್ತನೆ. ಅವಾಗ ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ ಸೂರ್ಯನು ಇಂಪ್ರೂವ್ಮೆಂಟ್ ಮಾಡ್ತಾನೆ. ಯಾವ್ದ್ರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ತಾನೆ? ನೀವು ಸರ್ಕಾರದ ಜೊತೆಗೆ ಏನಾದರೂ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರಾ, ರೋಡ್ ಮಾಡೋದು, ಅಥವಾ ಸರ್ಕಾರದ ಕಾಂಟ್ರಾಕ್ಟ್ ನಡೆಸುವಂಥದ್ದು, ಅಥವಾ ಪಬ್ಲಿಕ್ ಸೆಕ್ಟರ್ ಕಂಪನಿಗಳಲ್ಲಿ ಶೇರ್ಗಳನ್ನ ಇಟ್ಕೊಂಡಿರ್ತೀರಾ, ಅಲ್ಲಿ ನಿಮಗೆ ಧನ ಲಾಭ ಆಗ್ಬೋದು. ಆಮೇಲೆ ರಾಜಕಾರಣದಲ್ಲಿ ನೀವು ಇಂಪ್ರೂವ್ಮೆಂಟ್ ಆಗೋದು, ಗುಪ್ತವಾಗಿ ವರಿಷ್ಠರನ್ನ ನೀವು ಭೇಟಿ ಮಾಡಿ ಎಂ ಪಿ ಸೀಟ್ಗಳಿಗೆ ಸೀಟ್ಗಳನ್ನು ಕೂಡ ನೀವು ಕೇಳಿ ರಿಸರ್ವ್ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಅರ್ನಿಂಗ್ ಕೆಪಾಸಿಟಿ ಕೂಡ ಅತಿ ಹೆಚ್ಚು ಆಗುವಂಥದ್ದು. ಆಮೇಲೆ ಯಾರು ಪೊಲಿಟಿಷಿಯನ್ಸ್ ಇರ್ಬೋದು ಅಥವಾ ಯಾವುದೇ ಗೌರ್ಮೆಂಟ್ ಅಲ್ಲಿ, ಇಂಡಿಯನ್ ಗೌರ್ಮೆಂಟ್ ಇರ್ಬೋದು, ಕರ್ನಾಟಕ ಗೌರ್ಮೆಂಟ್ ಇರ್ಬೋದು, ಗುಜರಾತ್ ಗೌರ್ಮೆಂಟ್ ಇರ್ಬೋದು, ಅಥವಾ ಅಮೆರಿಕನ್ ಗೌರ್ಮೆಂಟ್ ಇರ್ಬೋದು, ಎಲ್ಲೇ ನೀವು ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ನಿಮಗೆ ಒಳ್ಳೆ ಸ್ಥಾನಮಾನ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಿಮಗೆ ವಿ ಐ ಪಿಗಳ ಸಪೋರ್ಟ್ ಅನ್ನೋದು ಸಿಗುತ್ತೆ, ಅಥವಾ ಸರ್ಕಾರದಲ್ಲಿರುವಂತಹ ಉನ್ನತ ಸ್ಥಾನಮಾನದಲ್ಲಿರುವಂತಹ ಅವರ ಸಹಾಯ ಸಿಗುತ್ತೆ. ಅಥವಾ ನೀವು ಪಕ್ಷದಲ್ಲಿದ್ದರೆ ಪಕ್ಷದ ವರಿಷ್ಠರು ಮತ್ತೆ ಅಧ್ಯಕ್ಷರು ಇವರುಗಳ ಸಹಯೋಗ ಅನ್ನೋದು ಈ ತಿಂಗಳು ಪ್ರಾಪ್ತಿಯಾಗುತ್ತೆ. ಹದಿಮೂರನೇ ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ವೃಷಭ ರಾಶಿ ಜಾತಕರಿಗೆ. ನಿಮ್ಮ ಧನ ಏನಾಗ್ಬೋದು? ದ್ವಿತೀಯಾಧಿಪತಿ ಬುಧ. ಹಾಗಾದ್ರೆ ನೀವು ಯಾವುದರಲ್ಲಿ ಧನ ವ್ಯಯ ಆಗ್ಬೋದು? ಯಾರಿಗಾದ್ರೂ ಸಾಲ ಕೊಟ್ಟಿರ್ತೀರಾ, ಸಾಲ ವಾಪಸ್ ಬರದೇ ಇರ್ಬೋದು. ನೀವು ಭಾಷಣಗಾರರಾಗಿರ್ತೀರಿ, ಆಂಕರ್ಗಳಾಗಿರ್ತೀರಿ, ನಿಮಗೆ ಟೈಮ್ ಅಷ್ಟೊಂದು ಚೆನ್ನಾಗಿರಲ್ಲ ವೃಷಭ ರಾಶಿ ಜಾತಕರಿಗೆ. ನೀವು ಪಂಚಮಾಧಿಪತಿಯಾದಂತಹ ಬುಧ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ತಿದ್ದಾನೆ. ನೀವು ಯಾರನ್ನ ಪ್ರೀತಿ, ಪ್ರೇಮ, ಲವ್ ಮಾಡ್ತಾ ಇದ್ದೀರಾ ಅಂಥವರಿಂದ ನಿಮಗೆ ಅವ್ರು ನಿಮ್ಮನ್ನ ಫೋನ್ ಎತ್ತದೇ ಇದ್ದಾಗ ಟೆನ್ಷನ್ ಜಾಸ್ತಿ ಆಗುತ್ತೆ, ಅವ್ರು ನಿಮ್ಮನ್ನ ಮಾತಾಡ್ಸ್ತಾ ಇದ್ದಾಗ ನಿಮಗೆ ಟೆನ್ಷನ್ಗಳು ಜಾಸ್ತಿ ಆಗುತ್ತೆ. ಲವ್ ಪ್ರಾಬ್ಲಮ್ ಅನ್ನೋದು ಕೂಡ ಕ್ರಿಯೇಟ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಅಥವಾ ಮಕ್ಕಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ನಾಲ್ಕನೇ ಮನೆಯ ಅಧಿಪತಿ ನಾಲ್ಕನೇ ಮನೆಯನ್ನೇ ವೀಕ್ಷಣೆ ಮಾಡೋದ್ರಿಂದ ನಿಮಗೆ ಮನೆಯ ವಿಚಾರದಲ್ಲಿ ಒಳ್ಳೆಯ ಅನುಕೂಲಗಳು ಆಗುತ್ತೆ.
ಮನೆಯಲ್ಲಿ ಸುಖದ ವಾತಾವರಣ ಪ್ರಾರಂಭ ಆಗುತ್ತೆ. ಮನೆಯಲ್ಲಿ ತುಂಬಾ ಚೆನ್ನಾಗಿ ಬೆಳಕು ಬರಬೇಕು. ಆ ರೀತಿಯಲ್ಲಿ ನೀವು ಮನೆಯನ್ನ ಕಟ್ಟಿಸ್ಬೇಕಾಗುತ್ತೆ. ಹೊಸ ಮನೆ ಖರೀದಿ ಮಾಡೋದು, ಕಟ್ಟೋದು. ಕೆಲವರು ಗೌರ್ಮೆಂಟ್ ಕೆಲಸದಲ್ಲಿ ಇರ್ತೀರಾ, ನೀವೇನಾದ್ರೂ ಗೌರ್ಮೆಂಟ್ ಇಂದ ನಿಮ್ಗೇನಾದ್ರೂ ಕ್ವಾರ್ಟರ್ಸ್ ಬೇಕು, ಆ ಕ್ವಾರ್ಟರ್ಸ್ ನಿಮಗೆ ಅಲಾಟ್ಮೆಂಟ್ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನ ಏಳನೇ ಮನೆ ಅಧಿಪತಿಯಾದಂತಹ ಮಂಗಳ ಉಚ್ಚ ಕ್ಷೇತ್ರಕ್ಕೆ ಐದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೆರಡನೇ ಮನೆ ಅಧಿಪತಿ ಮತ್ತು ಸಪ್ತಮಾಧಿಪತಿಯಾದಂತಹ ಮಂಗಳ ಭಾಗ್ಯಸ್ಥಾನಕ್ಕೆ ಸಂಚಾರ ಆಗ್ತಾ ಇರೋದು ಉಚ್ಚ ಕ್ಷೇತ್ರಕ್ಕೆ. ನಿಮ್ಮ ಸಂಗಾತಿಗೆ ಒಳ್ಳೆ ಸ್ಥಾನಮಾನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಸಂಗಾತಿಯು ಕೂಡ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಆಸಕ್ತಿಯನ್ನ ತೋರಿಸುವ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನು ಹನ್ನೊಂದನೇ ಮನೆಯಲ್ಲಿ ರಾಹು ಸಂಚಾರ ಆಗ್ತಾರೆ, ಅತ್ಯಂತ ಶುಭ ಫಲ. ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ಲಾಭ ಆಗುತ್ತೆ. ಆಮೇಲೆ ಎಂ ಎನ್ ಸಿ ಕಂಪನಿಗಳಲ್ಲಿ ಕೆಲಸ ಮಾಡೋರ್ಗೂ ಕೂಡ ಒಳ್ಳೆ ಧನ ಲಾಭ ಮತ್ತು ಕೆಲಸಕ್ಕೋಸ್ಕರ ನೀವು ಅಪ್ಲೈ ಮಾಡಿದ್ರೆ ಅಲ್ಲಿ ಕೆಲಸ ಸಿಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಅದಕ್ಕೆ ಇದು ಅದೃಷ್ಟದ ಮಹಾ ಸುವರ್ಣ ಯೋಗ ಅನ್ನೋದು ಆರಂಭ ಆಯಿತು. ನಮ್ಮ ಚಾನಲ್ಗೆ ಹೊಸಬರಿದ್ರೆ ವೃಷಭ ರಾಶಿಯವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಭಗವಂತ ನಿಮಗೆ ಸುಖ, ಶಾಂತಿ, ಸಮೃದ್ಧಿ ಕೊಡ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.